ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ಮುದ್ದನಘಟ್ಟ ಗ್ರಾಮದಲ್ಲಿ ಬಾಲದಂಡೆ ಹನುಮಂತರಾಯಸ್ವಾಮಿ ದೇವಾಲಯ ಉದ್ಘಾಟನೆ ನಡೆಯಲಿದೆ ಎಂದು ಸಮಾಜ ಸೇವಕರಾದ ಮುದ್ದನಘಟ್ಟ ಮಹಾಲಿಂಗೇಗೌಡರವರು ತಿಳಿಸಿದರು. ನಂತರ ಮಾತನಾಡಿದ ಅವರು, ಈ ದೇವಾಲಯವು ಪುರಾತನವಾಗಿದ್ದು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಅಭಿವೃದ್ಧಿಪಡಿಸಿ ಉದ್ಘಾಟನೆಗೆ ಸಜ್ಜು ಮಾಡಿದ್ದೇವೆ. ಈ ಗ್ರಾಮಸ್ಥರು ಸೇರಿದಂತೆ ನಾವುಗಳು ಅಭಿವೃದ್ಧಿ ಮಾಡಿದ ದೇವಸ್ಥಾನವು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳು ನಡೆಯಲಿದ್ದು ದೇವಾಲಯದ ಬಿಂಬಪ್ರಾಣ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದ್ದು ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ವಹಿಸಲಿದ್ದು ಧಾರ್ಮಿಕ ಉಪನ್ಯಾಸವನ್ನು ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿಯ ಭಾನುಪ್ರಕಾಶ್ ರವರು ನಡೆಸಿಕೊಡಲಿದ್ದಾರೆ ಎಂದು ತಿಳಿಸಿದರು. ಈ ದೇವಾಲಯವು ಹೊಯ್ಸಳರ ಹರಿಹರ ಕಾಲದಲ್ಲಿ ನಿರ್ಮಾಣವಾಗಿದ್ದು ಸುಮಾರು ಸಾವಿರದ ಇನ್ನೂರ ಮೂವತ್ತ್ನಾಲ್ಕರಲ್ಲಿ ನಿರ್ಮಾಣ ಮಾಡಿದ ದೇವಾಲಯವಾಗಿದೆ. ವೀರಗಲ್ಲು, ಮಾಸ್ತಿಗಲ್ಲುಗಳು ಈ ದೇವಾಲಯದ ಪುರಾಣಗಳನ್ನು ಹೇಳುತ್ತವೆ. ಹರಿಹರ ರಾಜರು ನಮ್ಮ ಗ್ರಾಮಕ್ಕೆ ಬಂದು ಈ ದೇವಾಲಯ ನಿರ್ಮಾಣ ಮಾಡಿರುವ ಇತಿಹಾಸ ಇದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಹಾಲಿಂಗೇಗೌಡ ಮುದ್ದನಘಟ್ಟ, ಗ್ರಾಮಸ್ಥರಾದ ಪರಮೇಶ್ವರಪ್ಪ, ತೇಜಸ್, ಶಶಿಕುಮಾರ್ ಅವರು ಉಪಸ್ಥಿತರಿದ್ದರು.
ನನ್ನ ಸ್ವಂತ ಗ್ರಾಮದಲ್ಲಿ, ಸ್ವಂತ ಗ್ರಾಮ ಮುದ್ದನಘಟ್ಟ ಗ್ರಾಮದಲ್ಲಿ ಪ್ರಾ ಪುರಾಣ ಪ್ರಸಿದ್ಧ ಪ್ರಾಚೀನ ಕಾಲದ ಜೀರ್ಣೋದ್ಧಾರಗೊಂಡ ನೂತನ ದೇವಾಲಯದ ಲೋಕಾರ್ಪಣಾ ಸಮಾರಂಭ. ನಮ್ಮ ಗ್ರಾಮದಲ್ಲಿ ಪ್ರಾಚೀನ ಕಾಲದ ದೇವಾಲಯ ಇತ್ತು, ಅದು ಶಿಥಿಲಗೊಂಡಿತ್ತು. ಆ ದೇವಾಲಯವನ್ನು ನೂತನವಾಗಿ ನಿರ್ಮಾಣ ಮಾಡಿ ಶ್ರೀ ಬಾಲದಂಡೆ ಹನುಮಂತರಾಯ ಸ್ವಾಮಿ ಅಂತಕ್ಕಂಥ ದೇವರು ನಿರ್ಮಾಣವನ್ನು ಮಾಡಿ ಇದೇ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ತಾರೀಕು ಮೂರು ದಿನ ಕಾರ್ಯಕ್ರಮ ಇರ್ತದೆ. ಈ ಮೂರು ದಿನದಲ್ಲಿ ಕೊನೆಯ ದಿನ ಮೂವತ್ತನೇ ತಾರೀಕು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಿದೆ. ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ವೇ ಭಾನುಪ್ರಕಾಶ್ ಶರ್ಮಾರವರು, ಆಮೇಲೆ ಶ್ರೀನಿವಾಸ್ ಗುರೂಜಿರವರು ಅವರು ಉಪನ್ಯಾಸನವನ್ನು, ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿದ್ದಾರೆ. ಈ ಒಂದು ದೇವಾಲಯಕ್ಕೆ ವಿಶೇಷವಾಗಿ ತನ್ನದೇ ಆದ ಐತಿಹ್ಯ ಮತ್ತು ಒಂದು ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯ ಹೊಯ್ಸಳರ ಕಾಲದಲ್ಲಿ ಬಸರಾಳು ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದೇವಾಲಯವನ್ನು ಹೊಯ್ಸಳರ ಎರಡನೇ ನರಸಿಂಹ ರಾಜನ ದಂಡನಾಯಕ ಹರಿಹರ ಅಂತಕ್ಕಂಥವರು ಸಾವಿರದ ಇನ್ನೂರ ಮೂವತ್ತ ನಾಲ್ಕರಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಜಾನಪದರ ಐತಿಹ್ಯವಿದೆ ಮತ್ತು ಪೂರ್ವಜರ ಮತ್ತು ಹಿರಿಯರ ಮಾತಿನಿಂದ ನಾವು ತಿಳ್ಕೊಳ್ತೀವಿ. ಇದು ಯಾವುದೇ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಲ್ಲ, ಅದರ ಜಾನಪದರ ಬಾಯಲ್ಲಿದೆ. ಈ ಒಂದು ಸಾಕ್ಷಿಯಾಗಿ ಆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಾಗರ ಶೈಲಿಯ ಮತ್ತು ಮಂಟಪಗಳು, ವೀರಗಲ್ಲು, ಮಾಸ್ತಿಗಲ್ಲುಗಳು ಇವಕ್ಕೆ ಸಾಕ್ಷಿಯನ್ನು ನುಡಿತವೆ. ಜೊತೆಗೆ ಜಾನಪದರ ಬಾಯಲ್ಲಿ ಆ ಹರಿಹರ ದಂಡನಾಯಕ ಹೊಯ್ಸಳರ ರಾಜ ವೀರ ಎರಡನೇ ವೀರ ನರಸಿಂಹನ ದಂಡನಾಯಕ ಹರಿಹರ ಆತ ಆ ನಮ್ಮ ಗ್ರಾಮಕ್ಕೆ ಬಂದು ಹೋಗ್ತಿದ್ದ, ಪೂಜೆ ನೆರವೇರಿಸಿ ಅಂತಕ್ಕಂಥದ್ದು ಒಂದು ಜಾನಪದರ ಐತಿಹ್ಯವಿದೆ. ವಿಶೇಷವಾಗಿ ಈ ಕ್ಷೇತ್ರ ಈ ಕ್ಷೇತ್ರಕ್ಕೆ ನಾಡಿನಾದ್ಯಂತ ಭಕ್ತಾದಿಗಳು ಮತ್ತು ಸದ್ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ. ಮತ್ತು ಶ್ರೀ ಕ್ಷೇತ್ರದ ಬಾಲದಂಡೆ ಹನುಮಂತರಾಯ ಸ್ವಾಮಿಯ ವಿಶೇಷತೆ ಅಂದರೆ ದಕ್ಷಿಣ ಮುಖದ ಮೂರ್ತಿ ಸ್ವಾಮಿ. ಮತ್ತು ಅದು ಬಾಲದಂಡೆ ಅಂದರೆ ಹನುಮಂತನ ಏನು ಬಾಲ ಇದೆ ಅದು, ಆ ದಂಡವನ್ನು ನಾವು ಪೂಜಿಸ್ತಕ್ಕಂಥದ್ದು ವಿಶೇಷ. ದಕ್ಷಿಣ ಮುಖದ ಮೂರ್ತಿ ಇಲ್ಲಿ ಈ ರಾಜ್ಯದಲ್ಲೇ ಒಂದು ವಿಶೇಷವಾಗಿ ನಮ್ಮ ನಮ್ಮ ದೇವಾಲಯ ನಮ್ಮ ಮೂರ್ತಿಯಾಗಿದ್ದಾರೆ. ದಕ್ಷಿಣ ಮುಖದ ಮೂರ್ತಿಯನ್ನು ಪೂಜಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ, ಮನೋಕ್ಲೇಶಗಳು ಈ ಥರ ಅನೇಕ ತೊಂದರೆಗಳಿಂದ ಆ ಮೂರ್ತಿ ನಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತಕ್ಕಂಥ ಐತಿಹ್ಯ ಪ್ರತೀತಿ ಇದೆ. ಅದೇ ರೀತಿ ಈ ಕ್ಷೇತ್ರದಲ್ಲೂ ಕೂಡ ಅದು ನಡ್ಕೊಂಬರ್ತಾ ಇದೆ. ಅದೇ ರೀತಿ ಬಾಲದಂಡ ಬಾಲದಂಡೆಯನ್ನು ನಾವು ಪೂಜಿಸ್ತೀವಿ. ಬಾಲದಂಡೆ ಹನುಮತ್ ವಾಲ ಪೂಜೆ ಅಂತ ಕೂಡ ನಾವು ವಿಶೇಷವಾಗಿ ಕರಿತೀವಿ. ಆ ಬಾಲದಂಡೆಯನ್ನು ಪೂಜಿಸೋದ್ರಿಂದ ಏನು ಹಿಂದೆ ರಾಮಾಯಣದ ಕಾಲದಲ್ಲಿ ಹನುಮಾನ್ ಹನುಮಂತನು ಶ್ರೀಲಂಕೆ ಲಂಕೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ರಾವಣನು ಆ ಬಾಲಕ್ಕೆ ಬೆಂಕಿಯನ್ನು ಹಚ್ಚಂಥ ಸಂದರ್ಭದಲ್ಲಿ ಸಾಕ್ಷಾತ್ ಅಗ್ನಿದೇವ ಬಂದು ಬೆಂಕಿಯನ್ನು ನಂದಿಸಿ, ಜೊತೆಗೆ ಎಲ್ಲ ಸೂರ್ಯಾದಿ ಮುಕ್ಕೋಟಿ ದೇವತೆಗಳು ಸಹ ಆ ಬಾಲಕ್ಕೆ ಶಕ್ತಿಯನ್ನು ತುಂಬಿ ಮತ್ತು ನವಗ್ರ ಬಾಲಕ್ಕೆ ಶಕ್ತಿಯನ್ನು ತುಂಬಿ ನವಗ್ರಹನು ದೇವಾನು ದೇವತೆಗಳು ಕೂಡ ಆ ಬಾಲದಲ್ಲಿ ವಾಸ ಮಾಡೋದರ ಮುಖಾಂತರ ಒಂದು ದೈವಿಕ ಶಕ್ತಿಯನ್ನು ಕಲ್ಪನೆಯನ್ನು ಮಾಡಿ ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನು ರಕ್ಷಿಸಬೇಕು ಅಂತೇಳಿ ಆ ಬಾಲಕ್ಕೆ ಒಂದು ವಿಶೇಷ ಶಕ್ತಿಯನ್ನು ತುಂಬಿದಂಥ ಒಂದು ಪುರಾಣ ಐತಿಹ್ಯ ಏನಿದೆ, ಅದೇ ರೀತಿ ಶ್ರೀ ಕ್ಷೇತ್ರದಲ್ಲೂ ಕೂಡ ಆ ಭಗವಂತ ದುಷ್ಟರನ್ನು ಶಿಕ್ಷಿಸ್ತಕ್ಕಂಥ ಮತ್ತು ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ಈ ವಿಚಾರವಾಗಿ ನಮ್ಮ ಗ್ರಾಮದಲ್ಲೂ ಕೂಡ ಒಂದು ಮಹಿಮೆ ಮತ್ತು ಐತಿಹ್ಯ ಕೂಡ ನಡ್ಕೊಂಬರ್ತಾ ಇದೆ. ಸೊ ಹೀಗೆ ಈ ಥರ ಹಲವಾರು ಒಂದು ಮಹಿಮೆಗಳು ಈ ಭಗವಂತನ ಮಹಿಮೆ ಇದೆ. ಮತ್ತು ಅಲ್ಲಿ ಸತ್ಯ, ಆ ಭಗವಂತನ ಮುಂದೆ ಸುಳ್ಳು ಮತ್ತು ಸತ್ಯದ ಪರಿಶೋಧನೆ ಆದರೆ ಆ ಒಂದು ಸತ್ಯ ಹೊರಬರ್ತಕ್ಕಂಥ ಒಂದು ಪ್ರತೀತಿ ಇದೆ. ಜೊತೆಗೆ ಆ ಶ್ರೀ ಕ್ಷೇತ್ರದಲ್ಲಿ ಸಂತಾನ ಭಾಗ್ಯವಿಲ್ಲದ ಇರ್ದ ಇಲ್ಲದೇ ಇರ್ತಕ್ಕಂಥ ಕುಟುಂಬ ಇಲ್ಲದೇ ಇರ್ತಕ್ಕಂಥವರು ಆ ಭಗವಂತನ ಸನ್ನಿಧಿಲಿ ಬಂದು ನವಗ್ರಹ ಏನು ಧಾನ್ಯಗಳನ್ನು ಮುಡುಪನ್ನು ಕಟ್ಟಿ ಆ ಭಗವಂತನ ಒಂದು ಏನು ಗರುಡಗಂಬ ಇದೆ ಅದರಲ್ಲಿ ಎಂಟು ಒಂಬತ್ತು ಸುತ್ತು ಅದು ಹದಿನೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಂತಾನ ಭಾಗ್ಯ ದೊರೀತದೆ ಅಂತಕ್ಕಂಥ ಒಂದು ಪ್ರತಿ ದಿವಸ ಆ ಶ್ರೀ ಕ್ಷೇತ್ರದಲ್ಲಿದೆ. ಜೊತೆಗೆ ಮನುಷ್ಯನ ಒಂದು ಯಾವುದೋ ತೊಂದರೆಗೆ ಸಿಗಾಕೊಂಡು ಬದುಕೆ ಸಾಕು ಅಂತಕ್ಕಂಥ ಸಂದರ್ಭದಲ್ಲಿ ಆ ದೇವರ ಸನ್ನಿಧಿಯಲ್ಲಿ ನಾವು ನಿವೇದನೆಯನ್ನು ಮಾಡ್ಕೊಂಡ್ರೆ, ಪ್ರಾರ್ಥನೆಯನ್ನು ಮಾಡ್ಕೊಂಡ್ರೆ ಆ ಭಗವಂತ ಸರಿ ಮಾರ್ಗವನ್ನು ತೋರಿಸಿ ನಡೆಸ್ತಕ್ಕಂಥ ಒಂದು ಗ್ರಾಮದ ಮಹಿಮೆ ಇದೆ. ಜೊತೆಗೆ ನಮ್ಮಲ್ಲಿ ವಿಶೇಷವಾಗಿ ಆ ಗ್ರಾಮದಲ್ಲಿ ಏನು ಅನ್ಯಾಯ ಮಾಡ್ತಕ್ಕಂಥವ್ರು, ಇನ್ನೊಬ್ಬರ ಏಳಿಗೆಯನ್ನು ಸಹಿಸ್ತಕ್ಕಂಥವ್ರು, ಮೋಸ ಮಾಡೋ ವಂಚನೆ ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು, ಅವರಿಂದ ಅನ್ಯಾಯಕ್ಕೊಳಗಾದರು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ, ಆ ಸ್ವಾಮಿಯಲ್ಲಿ ನಿವೇದನೆಯನ್ನು ಮಾಡಿದ್ರೆ ಅವ್ರಿಗೂ ಕೂಡ ಸದ್ಮಾರ್ಗವನ್ನು ತೋರಿಸಿ ಸರಿದಾರಿಲಿ ಹೋಗ್ತಕ್ಕಂಥ ಒಂದು ಪ್ರಾರ್ಥನೆ, ದೇವರ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ಒಂದು ಪ್ರತೀತಿ ಆ ಕ್ಷೇತ್ರದಲ್ಲಿ ಆ ಸ್ವಾಮಿಯ ಮುಂದೆ ಇದೆ. ಹೀಗೆ ಹತ್ತು ಹಲವು ಮಹಿಮೆಗಳಿದೆ ಗ್ರಾಮದಲ್ಲಿ. ಈ ಥರ ಒಂದು ಶ್ರೀ ಕ್ಷೇತ್ರ ವಿಶೇಷವಾದ ಇತಿಹಾಸ ಮತ್ತು ಐತಿಹ್ಯ ಮತ್ತು ಮಹಿಮೆಯನ್ನು ಹೊಂದಿದೆ. ಈ ಒಂದು ದೇವಾಲಯ ಜೀರ್ಣೋದ್ಧಾರಗೊಂಡು ಹಲವು ಬಾ ಹಲವು ಬಾರಿ ಶಿಥಿಲಗೊಂಡು ಈಗ ವಿಶೇಷವಾಗಿ ನಾಗರ ಶೈಲಿಯಲ್ಲಿ ಜೀರ್ಣೋದ್ಧಾರಗೊಂಡು ಇದೇ ಮೂವತ್ತನೇ ತಾರೀಕು ಗ್ರಾಮದಲ್ಲಿ ಲೋಕಾರ್ಪಣೆಯನ್ನು ಗೊಳ್ಳಲಿದ್ದಾರೆ. ಈ ವಿಷಯವನ್ನು ನೀವು ತಾವು ಸಾರ್ವಜನಿಕವಾಗಿ ಇದನ್ನು ತಿಳಿಸ್ತಕ್ಕಂಥ ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸಲು ಈ ಮೂಲಕ ನಾನು ತಮ್ಮಲ್ಲಿ ಪ್ರಾರ್ಥಿಸ್ತೇನೆ.
ಪುನರ್ ಪ್ರತಿಷ್ಠಾಪನೆಗೆ ದುಡ್ಡು ಜಾಸ್ತಿ ಆದ್ಮೇಲೆ ಅವರೇ ಬರ್ತಾರೆ ಹುಡುಕೊಂಡು, ಏನು ತೊಂದರೆ ಇಲ್ಲ.
ಅಲ್ಲ, ಅದಕ್ಕೂ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ, ಅದು ಮುಜರಾಯಿಗೂ ಕೊಟ್ಟಿ ಕೊಟ್ಟಿದ್ದಾರೆ. ಎರಡು ಲೆಕ್ಕ ಒಂದು ಮೂವತ್ತರಲ್ಲಿ ನೀನು ಬಾಕಿದೆಲ್ಲ ಅದ್ಯಾವುದೋ ಇದಕ್ಕೆ ಹೋಯ್ತಂತೆ ಇಂಜಿನಿಯರ್ಸ್ ಅದೆಲ್ಲ ಅರವತ್ತಾರು ಸಾವಿರ ಬ ಸೊ ಈ ಥರ ಆಗಿದೆ. ಇದು ವಿಶೇಷ ಒಂದು ಮಹಿಮೆ.